ಬೇಂಗೂರು ಗ್ರಾಮದ ಶ್ರೀ ನಾಡು ಕಡಪಾಲಪ್ಪ ದೇವಾಲಯದ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಶ್ರದ್ಧಾಭಕ್ತಿಯಿಂದ ಜರುಗಿತು. ನೂತನ ಶಿಲಾಮಯ ಗರ್ಭಗುಡಿಯಲ್ಲಿ ಉಡುಪಿ ಪೇಜಾವರ ಅಧೋಕ್ಷಜ ಮಠದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಬ್ರಹ್ಮಕಲಶೋತ್ಸವ ನೆರವೇರಿಸಿದರು. ದೇವಾಲಯದ ಅರ್ಚಕ ರಾಧಾಕೃಷ್ಣ ಭಟ್ ಉಪಸ್ಥಿತಿಯಲ್ಲಿ ವೈದಿಕ ವಿದ್ವಾಂಸ ಕಳತೂರು ವೇದಮೂರ್ತಿ ಬ್ರಹ್ಮಶ್ರೀ ಉದಯತಂತ್ರಿ ನೇತೃತ್ವದಲ್ಲಿ ರಂಜಾಳ ಪೌರಾಹಿತ್ಯ ವಾಚಸ್ಪತಿ ವೇದಮೂರ್ತಿ ಗುರುರಾಜ ಉಪಾಧ್ಯಾಯರ ಮಾರ್ಗದರ್ಶನದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು. ಪ್ರತಿಷ್ಠಾಪನೆಯ ಬಳಿಕ ಮಧ್ಯಾಹ್ನ ಹೂವಿನಿಂದ ಅಲಂಕೃತವಾದ ದೇವರ ಬಿಂಬಕ್ಕೆ ವಿಶೇಷ ಮಹಾಪೂಜೆ ಜರುಗಿತು. ಭಕ್ತರಿಗೆ ತೀರ್ಥಪ್ರಸಾದ ವಿತರಣೆ ಹಾಗೂ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ, ಭಗವಂತನ ಆರಾಧನೆಗೆ ಸಮಯದ ಮಿತಿ ಇರಬಾರದು. ಜೀವನದಲ್ಲಿ ಸುಖ ಶಾಂತಿ ನೆಲೆಸಬೇಕಾದ್ರೆ ಭಗವಂತನ ಧ್ಯಾನ ಮಾಡಬೇಕು. ನಮ್ಮ ಶ್ರಮದ ಜೊತೆ ದೇವರ ಅನುಗ್ರಹ ಇದ್ದರಷ್ಟೇ ನೆಮ್ಮದಿ ಗಳಿಸಲು ಸಾಧ್ಯ ಎಂದು ಸಲಹೆ ನೀಡಿದರು.
ಅಯೋಧ್ಯೆಯ ಶ್ರೀರಾಮಚಂದ್ರನ ಜನ್ಮಭೂಮಿಯಲ್ಲಿ ರಾಮನ ಪ್ರತಿಷ್ಠೆ ನಡೆದಿದೆ. ಅಂತಹ ರಾಮನ ಆದರ್ಶ ನಮಗೆ, ನಮ್ಮ ರಾಮನ ಬದುಕು ನಮಗೆಲ್ಲರಿಗೂ ಕೂಡ ಆದರ್ಶ ಆಗಲಿ. ಕೃಷ್ಣನ ವಿಚಾರಧಾರೆ ನಮಗೆಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಲಿ. ರಾಮ ನಡೆದಂತೆ ಕೃಷ್ಣ ನುಡಿದಂತೆ ನಾವು ಬದುಕನ್ನು ಸಾಗಿಸಿದೆವು ಅಂತಂದ್ರೆ ನಮ್ಮೆಲ್ಲರ ಬದುಕು ಕೂಡ ಸಾರ್ಥಕವಾಗತ್ತೆ. ಭಗವಂತನ ಪುನಃ ಪ್ರತಿಷ್ಠೆ ಇಲ್ಲಿ ನಡೆದಿದೆ. ಗ್ರಾಮದ ಎಲ್ಲ ಭಕ್ತರು ಕೂಡ ಜೊತೆ ಸೇರಿಕೊಂಡು, ವಿಶೇಷವಾಗಿ ಕೊಡಗಿನ ಜನತೆ ದೇಶ ಪ್ರೇಮಿಗಳು. ಶ್ರೀರಾಮಚಂದ್ರ ಒಂದು ಅಂತಹ ಮಾತು, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ರಾವಣನ ಸಂಹಾರ ಮುಗಿದು ಹೋಯಿತು. ಲಂಕೆಯಿಂದ ಇನ್ನೇನು ಅಯೋಧ್ಯೆಗೆ ಹೊರಡಬೇಕು ಪುಷ್ಪಕ ವಿಮಾನದಲ್ಲಿ. ಲಕ್ಷ್ಮಣ ದೇವರು ಬಂದು ಹೇಳ್ತಾ ಇದ್ದಾರಂತೆ, ಅಣ್ಣ ನಾವು ಅಯೋಧ್ಯೆಗೆ ಹೋಗೋದು ಬೇಡ, ಇಲ್ಲೇ ಇದ್ದು ಬಿಡೋಣ. ಯಾಕೆ? ಎಷ್ಟು ಸುಂದರವಾದ ಸುವರ್ಣಮಯವಾದಂತಹ ಪಟ್ಟಣ ಇದು. ನಮ್ಮ ಪಟ್ಟಣ ಹಾಗೆ ಇಲ್ಲ, ಇದು ಸುವರ್ಣಮಯವಾದ ಪಟ್ಟಣ, ಬಂಗಾರದಿಂದಲೇ ಮಾಡಿದ್ದು ಪಟ್ಟಣ. ಇಲ್ಲೇ ಇದ್ದು ಬಿಡೋಣ, ಇಲ್ಲಿಂದ ನಾವು ಅದನ್ನು ಬೇಕಾದ್ರೆ ರಾಜ್ಯಭಾರ ಮಾಡೋಣ. ಆವಾಗ ರಾಮದೇವರು ಹೇಳಿದ ಮಾತು, ಅಪಿ ಸ್ವರ್ಣಮಯೀ ಲಂಕಾ ನಮೇ ಲಕ್ಷ್ಮಣ ರೋಚತೆ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ತಮ್ಮ, ನನ್ನ ಮುಂದೆ ಎರಡು ಆಯ್ಕೆ ಯಾರಾದ್ರೂ ಇಡೋದು. ರಾಮ, ನಿನಗೆ ನಿನ್ ಮಾತೆ ಬೇಕೋ ಸ್ವರ್ಗ ಬೇಕೋ, ಮಾತೃಭೂಮಿ ಬೇಕೋ ಸ್ವರ್ಗ ಬೇಕೋ, ಎರಡರಲ್ಲಿ ಒಂದನ್ನು ಆಯ್ಕೋಬೇಕು. ಲಕ್ಷ್ಮಣ, ನಾನು ಆಯ್ದುಕೊಳ್ಳೋದು ನಮ್ಮ ಮಾತೆಯನ್ನು, ನಮ್ಮ ಮಾತೃಭೂಮಿಯನ್ನು.
ಈ ಸಂದರ್ಭ ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷ ತೇಲಪಂಡ ನಂದ ಮಂದಣ್ಣ, ಉಪಾಧ್ಯಕ್ಷ ಕುಂಚೇಟಿರ ಸುಬ್ಬಯ್ಯ, ಕಾರ್ಯದರ್ಶಿ ಕುಂಚೇಟಿರ ಗೋಪಾಲ್, ಖಜಾಂಚಿ ಪಟ್ಟಮಾಡ ಅಶೋಕ್, ಸದಸ್ಯರು, ತಕ್ಕ ಮುಖ್ಯಸ್ಥರು ಸೇರಿದಂತೆ ಮತ್ತಿತರರು ಇದ್ದರು. ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಏಪ್ರಿಲ್ ಇಪ್ಪತ್ತೈದರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಜರುಗಲಿದೆ.